ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು peanut barfi ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು ತುಂಬಾ ಟೇಸ್ಟಾಗಿ ಬರುತ್ತೆ ಮತ್ತು ಬೇಕ್ರಿಯಲ್ಲಿ ಯಾವ ರೀತಿಯಲ್ಲಿ ಇರುತ್ತಲ್ಲ ಅದೇ ರೀತಿಯಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಬ್ಬದ ಟೈಮಲ್ಲಿ ಬಂತು ಅಂದರೆ ಒಂದೆರಡು ದಿನ ಮುಂಚೆನೇ ಈ ಬರ್ಫಿಗಳನ್ನು ನೀವು ಮಾಡಿಟ್ಕೋಬೋದು, ತುಂಬಾ ಟೇಸ್ಟಾಗಿ ಇರುತ್ತೆ ಕೂಡ. ನಾನಿಲ್ಲಿ ಮೊದಲೇದಾಗಿ ಶೇಂಗಾ ಬೀಜನ ಹುರ್ಕೊಳ್ತಾ ಇದ್ದೀನಿ. 2 ಕಪ್ ಆಗುವಷ್ಟು ಶೇಂಗಾ ಬೀಜನ ಇಲ್ಲಿ ಹುರ್ಕೋಬೇಕಾಗತ್ತೆ. ಆದಷ್ಟು ಸಣ್ಣ ಉರಿಲಿ ಇಟ್ಕೊಂಡ್ಬಿಟ್ಟು ಹುರ್ಕೋಬೇಕಾಗತ್ತೆ. ಒಂದು ಕಲರಿಗೋಸ್ಕರ, ಇನ್ನೊಂದು ರುಚಿಗೋಸ್ಕರ. ಸಣ್ಣದಾಗಿ ಇಟ್ಕೊಂಡು ಹುರ್ಕೊಂಡ್ರೆ ಗರಿ ಗರಿಯಾಗಿ ಬರುತ್ತೆ. ಗರಿ ಗರಿಯಾಗಿ ಇರಬೇಕು ಮತ್ತು ರುಚಿ ಕೂಡ ಜಾಸ್ತಿ ಇರಬೇಕು. ಹಾಗಾಗಿ ಸಣ್ಣ ಊರಲ್ಲಿ ಹುರಿದು ಮಾಡಿಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ಒಂದು 10 ನಿಮಿಷದವರೆಗೂ ಹುರಿದಿದ್ದೀನಿ ನೋಡಿ ಸಣ್ಣ ಊರಲ್ಲಿ. ಈ ರೀತಿ ರೆಡಿಯಾಗಿದೆ. ಇದನ್ನು ಸಿಪ್ಪೆ ತೆಕ್ಕೊಂಡಾಗಿದೆ. ಇವಾಗ ನಾನು ಈ ಕಲರ್ ಕೂಡ ಚೆನ್ನಾಗಿ ಬಂದಿದೆ. ಈ ಥರ ಬರಬೇಕು, ಒಂದು ಕಡೆ ಕತ್ತೋದಂಗೆ ಒಂದು ಕಡೆ ಹಸಿದು ಆ ಥರ ಇರಬಾರ್ದು. ತುಂಬಾ ಚೆನ್ನಾಗಿದೆ, ಈ ಕಲರ್ ಬರಬೇಕು. ಅದಾದ ನಂತರ ಫುಲ್ ತಣ್ಣಗಾದ ಮೇಲೆ ಕೈಯಲ್ಲಿ ಮುಟ್ಟಿದರೆ ಚೂರು ಬೆಚ್ಚಗಿರಬಾರ್ದು. ಆ ಟೈಮಲ್ಲಿ ನಾವು ಮಿಕ್ಸಿಗೆ ಹಾಕೋಬೇಕಾಗತ್ತೆ. ಇದಕ್ಕೆ ನಾನು 1/4 ಕಪ್ ಆಗುವಷ್ಟು ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. 2 ಏಲಕ್ಕಿ ಹಾಕ್ಕೊಂಡ್ಬಿಟ್ಟು ಮಿಕ್ಸಿಲಿ ರುಬ್ಕೊಳ್ತಾ ಇದ್ದೀನಿ. ಆದರೆ ನೈಸ್ ಪೌಡ್ರ್ ಆಗೋದಿಲ್ಲ, ಒಂದು ತುಂಬ ಕೇರ್ಫುಲ್ಲಾಗಿ ಪೌಡ್ರ್ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಪೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಮಧ್ಯ ಮಧ್ಯದಲ್ಲಿ ಸ್ಟಾಪ್ ಮಾಡಿಕೊಂಡು ಆ ನಂತರ ಮಿಕ್ಸಿನ ರನ್ ಮಾಡಬೇಕಾಗತ್ತೆ. ಇವಾಗ ನಾನು ಅದಕ್ಕೆ 2 ಕಪ್ ಶೇಂಗಾ ಬೀಜ ಏನು ತೊಗೊಂಡಿದ್ನಲ್ಲ, 2 ಕಪ್ ಆಗುವಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ 1/4 ಕಪ್ ಆಗುವಷ್ಟು ನೀರು ಹಾಕೊಂಡ್ಬಿಟ್ಟು ಇಲ್ಲಿ ಕರಗಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಗಬೇಕು, ಚೆನ್ನಾಗಿ ಇಲ್ಲಿ ಕರಗು ಒಂದು ಎಳೆ ಪಾಕದಷ್ಟು ಪಾಕ ಬರಬೇಕಾಗತ್ತೆ. ನೋಡಿ ಇವಾಗ ಚೆನ್ನಾಗಿ ಮಿಕ್ಸಪ್ ಆಗಿದೆ. ಇವಾಗ ಬೆಲ್ಲ ಎಲ್ಲ ಕರಗಿದೆ. ಇವಾಗ ಒಂದು ಸಲ ಆ ಬೆಲ್ಲವನ್ನು ನೀವು ಮುಟ್ಟು ನೋಡ್ಕೋಬೇಕಾಗತ್ತೆ. ಸ್ವಲ್ಪ ಅಂಟಂಟಾದರೆ ಸಾಕಾಗತ್ತೆ. ಇವಾಗ ಶೇಂಗಾ ಪೌಡ್ರ್ ರೆಡಿಯಾಗಿದೆ. ಇವಾಗ ನೋಡಿ ಎಷ್ಟು ಉದುರುದ್ರಾಗಿ ಬಂದಿದೆ ಅಂತ ಹೇಳಿ. ನೀವು ಮಿಕ್ಸಿ ಹಾಕೋಬೇಕಾದ್ರೂ ಕೂಡ ಬಿಟ್ಟು ಬಿಟ್ಟು ಮಿಕ್ಸಿನ ಆಡಿಸ್ತಾ ಇದ್ದರೆ ಈ ರೀತಿಯಾಗಿ ಪೌಡ್ರು ರೆಡಿಯಾಗುತ್ತೆ. ಚೆನ್ನಾಗಿ ಪೌಡ್ರ್ ಇವಾಗ ರೆಡಿಯಾಗಿದೆ. ಇವಾಗ ನಾನು ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ ಬೆಲ್ಲಕ್ಕೆ. ಬೆಲ್ಲಕ್ಕೆ ಸೇರಿಸ್ಕೊಂಡು ನಿಧಾನ ಉರಿಯಲ್ಲೇ, ಸಣ್ಣ ಉರಿಯಲ್ಲೇ ಇದನ್ನು ಮಾಡ್ಕೋಬೇಕಾಗತ್ತೆ. ನಿಧಾನವಾಗಿ ತಿರುಗಿಸ್ತಾ ಬನ್ನಿ, ಒಂದು ಗಂಟಿಲ್ಲದೆ ಇದ್ದಂಗೆ ತಿರುಗಿಸ್ಕೋಬೇಕಾಗತ್ತೆ. ತುಂಬ ನೈಸ್ ಪೌಡ್ರನ್ನ ರೆಡಿ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ತುಂಬ ನೈಸ್ ಪೌಡ್ರನ್ನ ನಾವು ಮಾಡಿದರೆ ಶೇಂಗಾ ಬೀಜ ಆಯಿಲ್ ಇದು ಹೊರಡುತ್ತೆ ಅದರಿಂದ, ಮತ್ತು ಮುದ್ದೆ ಆಗಿಬಿಡುತ್ತೆ. ಈಗ ನೋಡಿ ಎಲ್ಲ ಮಿಕ್ಸಪ್ ಆಗಿದೆ. ಮಿಕ್ಸಪ್ ಆದ ನಂತರ ಏನು ಮಾಡಬೇಕು, 1/4 ಕಪ್ಪಷ್ಟು ಅಂದರೆ 1/4 ಕಪ್ ಆಗುವಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇದರಿಂದ ಏನಾಗುತ್ತೆ, ಗಟ್ಟಿ ಆಗಲ್ಲ, ಪಾಕದ ರೀತಿಯಲ್ಲಿ ಚಿಕ್ಕಿ ರೀತಿಯಲ್ಲಿ ಬರೋದಿಲ್ಲ, ಸ್ವಲ್ಪ ಬರ್ಫಿ ಇದರಲ್ಲೇ ಬರುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, 1/4 ಕಪ್ ಆಗುವಷ್ಟು ಹಾಲು, 2 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಕೂಡ ಜಾಸ್ತಿ ಹಿಡಿಸೋದಿಲ್ಲ ಇದಕ್ಕೆ, ಯಾಕಂದರೆ ಶೇಂಗಾ ಬೀಜದಲ್ಲಿ ಆಲ್ರೆಡಿ ಆಯಿಲ್ ಇರೋದ್ರಿಂದ ಇದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಮತ್ತು ರುಚಿ ಕೊಡೋಕ್ಕೋಸ್ಕರ ನಾನಿವಾಗ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು 5 ನಿಮಿಷ ಹೀಗೆ ಕೈಯಾಡಿಸ್ತಾ ಇರಿ. ಸ್ವಲ್ಪ ತಳ ಏನು ಆ ಕಡೆ ಬಿಡುತ್ತಲ್ಲ ಆ ಟೈಮಲ್ಲಿ ನಾನು ಆಫ್ ಮಾಡ್ಕೊಳ್ತೀನಿ ಫ್ಲೇಮನ್ನು. ಅದಾದ ನಂತರ ಒಂದು ಬಾಕ್ಸಿಗೆ ತುಪ್ಪವನ್ನು ಸವರಿಬಿಟ್ಟು ನೀವು ಇದನ್ನು ಹಾಕೋಬೇಕಾಗತ್ತೆ. ತುಂಬ ಕೈಯಾಡಿಸ್ತಾ ಇದ್ದರೆ ಗಟ್ಟಿ ಆಗಿಬಿಡುತ್ತೆ, ಅದು ಕೇರ್ಫುಲ್ಲಾಗಿ ಮಾಡಬೇಕಾಗತ್ತೆ. ಸ್ವಲ್ಪ ಒಂದು 5-10 ನಿಮಿಷ ಈ ರೀತಿ ಸಣ್ಣ ಊರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಸುತ್ತಲೂ ಏನಿದೆಯಲ್ಲ ಅಲ್ಲಿ ಚೇಂಜಸ್ ಆಗುತ್ತೆ, ಸ್ವಲ್ಪ ಬಬಲ್ ಬರಲಿಕ್ಕಾಗತ್ತೆ, ತಳ ಬಿಡುತ್ತೆ. ಅದನ್ನು ನೋಡ್ಕೊಂಬಿಟ್ಟು ನಾವು ಏನು ಮಾಡಬೇಕಾಗತ್ತೆ, ಇದು ಬೇರೆ ಒಂದು ಪ್ಲೇಟಿಗೆ ತುಪ್ಪ ಸವರ್ಬಿಟ್ಟು ಇದನ್ನು ಹಾಕ್ಕೋಬೇಕಾಗತ್ತೆ. ನೋಡಿ ಯಾವ ರೀತಿಯಾಗಿ ಬಂದಿದೆ, ಈ ರೀತಿಯಾಗಿ ಬರಬೇಕು. ತುಂಬ ತಳ ಬಿಡಲಿ, ಮುದ್ದೆಯಾಗಿ ಬರಲಿ ಅಂತ ನೀವು ಕಾಯ್ತಾ ಇದ್ದರೆ ಅದು ಗಟ್ಟಿ ಆಗಿಬಿಡುತ್ತೆ. ಸೊ ಈ ಒಂದು ಕರೆಕ್ಟ್ ಮೆಜರ್ಮೆಂಟಲ್ಲಿ ನೀವು ಗ್ಯಾಸ್ನ ಆಫ್ ಮಾಡಿಬಿಟ್ಟು ಇದನ್ನು ಹಾಕ್ಕೋಬೇಕಾಗತ್ತೆ. ಇಲ್ಲಾಂತಂದರೆ ತುಂಬ ಗಟ್ಟಿ ಆಗಿಬಿಡುತ್ತೆ. ಹಾರ್ಡ್ ಆಗಲಿಕ್ಕೆ ಕೊಡಬೇಡಿ, ಸಾಫ್ಟ್ ಇರ್ತಾ ಇದ್ದಂಗೆ ನಿಮ್ಗೆ ಗೊತ್ತಾಗುತ್ತೆ ಅದು ನೋಡ್ತಾ ನೋಡ್ತಾ ಎಷ್ಟೊತ್ತಿಟ್ಟರೆ ಬೆಲ್ಲ ಗಟ್ಟಿ ಆಗುತ್ತೆ ಅಂತ ಹೇಳ್ಕೊಂಡು. ಈಗ ಅದನ್ನು ನೋಡಿಕೊಂಡು ಆಫ್ ಮಾಡಿದರೆ ಆಯಿತು. ಇವಾಗ ನಮಗೇನು ಡ್ರೈ ಫ್ರೂಟ್ಸ್ ಇಷ್ಟನೋ ಅದ್ರ ಮೇಲೆ ಚೆನ್ನಾಗಿ ಕಾಣಲಿ ಅಂತ ಇದನ್ನೆಲ್ಲ ಹಾಕ್ಕೊಳ್ತಾ ಇರೋದಷ್ಟೇ. ಮತ್ತು ಟೇಸ್ಟು ಮಧ್ಯ ಮಧ್ಯದಲ್ಲಿ ಸಿಗ್ತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಡ್ರೈ ಫ್ರೂಟ್ಸ್ ಎಲ್ಲ. ಅದಕ್ಕೋಸ್ಕರ ಮೇಲ್ಗಡೆ ಯಾವುದಾದ್ರೂ ಡ್ರೈ ಫ್ರೂಟ್ಸ್ನ ಈ ರೀತಿಯಾಗಿ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಒಂದು ರೆಸಿಪಿ. ರೆಸಿಪಿನ ಟ್ರೈ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.